ಕಾರ್ತೀಕ ಮಾಸವು ನಿನಗಾಗಿ.
ಮಂಡಲಕಾಲ ಮಕರ ಕಾಲ ಮುಗಿದು ಇನ್ನೇನು ಇನ್ನು ಕೆಲವೇ ದಿನದಲ್ಲಿ ಕುಂಭಮಾಸ ಪೂಜೆಗಾಗಿ ಭಗವಂತನ ಸನ್ನಿಧಾನದ ಪವಿತ್ರವಾದ ಬಾಗಿಲು ತೆರೀತಾರೆ. ಹೋದ ವರ್ಷ ಅಂದರೆ ಮಂಡಲಕಾಲ ಮಕರ ಕಾಲ ಆರಂಭವಾಗೋಕೆ ಮುನ್ನನೇ ಒಂದು ಮಾತನ್ನು ಹೇಳಿದ್ವಿ, ಶಬರಿಮಲೆ ಈ ವರ್ಷ ತುಂಬ ಡಿಫ್ರೆಂಟ್ ಆಗಿರುತ್ತೆ ಅಂತ. ಅದೇ ರೀತಿ ಇವಾಗ ಒಂದು ಮಾತನ್ನು ಭಗವಂತ ನುಡಿಸ್ತಾ ಇದ್ದಾರೆ, ಇನ್ನು ಮುಂದೆ ಕೂಡ ಶಬರಿಮಲೆ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಯಾಕೆ ಅಂತ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದಲ್ಲಿದೆ. ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಸ್ವಾಮಿಯೇ ಶರಣಮಯ್ಯಪ್ಪ. ಶಬರಿಮಲೆ ಎಂಬ ಹೆಸರು ಕೇಳಿದ ಕೂಡಲೇ ಮೈ ರೋಮಾಂಚನವಾಗುತ್ತೆ. ಈ ಶಬರಿಮಲೆ ಸುತ್ತಲೂ ದಟ್ಟವಾದ ಅರಣ್ಯ ಬೆಟ್ಟಗಳಿಂದ ತುಂಬಿರುವ ಕಾರಣ ಬರುವ ಭಕ್ತರಿಗೆ ಹೆಚ್ಚಿನ ಸೌಲಭ್ಯಗಳನ್ನು ಒದಗಿಸೋದು ಸ್ವಲ್ಪ ಕಷ್ಟನೇ. ಆದರೂ ಅಲ್ಲಿರುವಂತಹ ದೇವಸ್ವಂ ಬೋರ್ಡು, ಅರಣ್ಯ ಇಲಾಖೆಯವರು ತಮಗೆ ಎಷ್ಟು ಸಾಧ್ಯವೋ ಅಷ್ಟು ಸೌಲಭ್ಯವನ್ನು ಒದಗಿಸ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಸರಿಯಾದ ಉದಾಹರಣೆ ಈ ವರ್ಷದ ಶಬರಿಮಲೆ ಯಾತ್ರೆ, ಅಂದರೆ 2024-25ರ ಮಂಡಲಕಾಲ ಮಕರ ಕಾಲ. ಎಲ್ಲ ಸ್ಥಳಗಳನ್ನು ತುಂಬದೇ ಇದ್ದರೂ ಕೂಡ ಕಳೆದ ವರ್ಷಗಳಿಗೆ ಹೋಲಿಸ್ಕೊಂಡ್ರೆ ಈ ವರ್ಷ ಭಕ್ತರಿಗೆ ತೃಪ್ತಿ ಕೊಟ್ಟಿದೆ ಅಂದರೆ ಅದರಲ್ಲಿ ಎರಡು ಮಾತಿಲ್ಲ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲರಿಗೂ ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿಗಳೇ, ತುಂಬ ದಿನ ನಂತರ ಎಲ್ಲರನ್ನು ಭೇಟಿ ಮಾಡ್ತಾ ಇರೋದು ಈ ವಿಡಿಯೋ ಮೂಲಕ ತುಂಬ ಸಂತೋಷ ಆಗ್ತಾಯಿದೆ. ಏನಂದರೆ ಒಂದು ವಿಚಾರ, ಇಲ್ಲಿ ನಮಗೆ ಅಂದರೆ ತುಂಬ ಜನ ಭಕ್ತರು ಶಬರಿಮಲೆ ಯಾತ್ರೆ ಮಾಡೋಕ್ಕಾಗದೆ ಕುಳಿತಲ್ಲೇ ಭಗವಂತನ ದರ್ಶನ ಮಾಡ್ತಾಯಿದ್ದಾರೆ ನಮ್ಮ ಫೇಸ್ಬುಕ್ ಪುಟದ ಮೂಲಕ, ಫೇಸ್ಬುಕ್ಕು ಮತ್ತು ನಮ್ಮ ಯೂಟ್ಯೂಬ್ ಮೂಲಕ. ಸೊ ಈ ಸೇವೆಯನ್ನು ಮಾಡುತ್ತಿರುವಂತಹ ನಿಸ್ವಾರ್ಥ ಅಯ್ಯಪ್ಪ ಭಕ್ತರಿಗೆ ಈ ವಿಡಿಯೋ ಮೂಲಕ ಎಲ್ಲ ಅಯ್ಯಪ್ಪರ ಭಕ್ತರ ಪರವಾಗಿ ಅವರಿಗೆ ಸ್ವಾಮಿಯೇ ಶರಣಮಯ್ಯಪ್ಪ ತಿಳಿಸ್ತೇನೆ. ಸ್ವಾಮಿ, ಈ ರೀತಿಯ ಸೇವೆ ಇನ್ನೂ ನೀವು ಮುಂದುವರಿಸ್ಬೇಕು ಅಯ್ಯಪ್ಪ. ತುಂಬ ಒಳ್ಳೆಯ ಸೇವೆ ಮಾಡ್ತಾಯಿದ್ದೀರಾ. ಯಾಕಂದರೆ ಎಷ್ಟೋ ಜನ ಭಕ್ತರಿಗೆ ಶಬರಿಮಲೆ ಯಾತ್ರೆ ಮಾಡೋದಕ್ಕಾಗೋದಿಲ್ಲ. ಸೊ ಇಂತಹ ಸಮಯದಲ್ಲಿ ಶಬರಿಮಲೆನ ನೇರವಾಗಿ ನೀವು ದರ್ಶನ ಮಾಡಿಸ್ತಾ ಇರೋದು ಎಷ್ಟು ಪುಣ್ಯದ ಕೆಲಸ ಅಂತ ಎಲ್ರಿಗೂ ಅರ್ಥ ಆಗಿರುತ್ತೆ ಇವಾಗ. ಸೊ ನಾನು ಅದನ್ನು ವಿವರಣೆ ಕೊಡೋ ಅವಶ್ಯಕತೆ ಇಲ್ಲ. ಸ್ವಾಮಿಯೇ ಶರಣಮಯ್ಯಪ್ಪ. ಸೊ ನನ್ನ ರಿಕ್ವೆಸ್ಟ್ ಏನಂದರೆ ಇದೇ ರೀತಿಯ ಸೇವೆ ಇನ್ನು ಮುಂದುವರಿಸ್ಕೊಂಡು ಹೋಗಿ ಸ್ವಾಮಿ. ಯಾಕೆಂದರೆ ನಿಸ್ವಾರ್ಥ ಸೇವೆ ಭಗವಂತನಿಗೆ ತುಂಬ ಇಷ್ಟ ಅಂತೆ. ಅದಕ್ಕೇ ಸ್ವಾಮಿ ಶರಣಂ. ಸೊ ಬನ್ನಿ ಸ್ವಾಮಿ, ಈ ವಿಡಿಯೋದ ಬಗ್ಗೆ ಮಾತಾಡೋಣ. ಈ ವಿಡಿಯೋದಲ್ಲಿ ಏನು ವಿಷಯ ತಂದಿದ್ದೀವಿ ಅದರ ಬಗ್ಗೆ ಮಾತಾಡೋಣ ಸ್ವಾಮಿ. ಸ್ವಾಮಿ ಶರಣಂ.
ಎಲ್ಲಿರುವೆ ನನ್ನ ಸ್ವಾಮಿ, ಮಲೆಯಲೋ.
ಶಬರಿಮಲೆ ಯಾತ್ರೆ ಮಾಡುವ ಭಕ್ತರಲ್ಲಿ 80% ಭಾಗ ಭಕ್ತರ ಮನದಲ್ಲಿ ಒಂದು ಪ್ರಶ್ನೆ ಉದ್ಭವ ಆಗ್ತಾ ಇರತ್ತೆ. ಏನಂದರೆ, ಯಾವಾಗ ದರ್ಶನ ಆಗುತ್ತೆ, ಎಷ್ಟೊತ್ತು ಆಗುತ್ತೆ, ತುಂಬ ಜನ ಭಕ್ತರಿದ್ದಾರಂತಲ್ಲ, ಎಷ್ಟೊತ್ತು ಕಾಯಬೇಕು ಅನ್ನೋದು ಈ ಪ್ರಶ್ನೆ ಮನದಲ್ಲಿ ಮೂಡ್ತಾ ಇರತ್ತೆ. ಸ್ವಾಮಿ, ಒಂದಂತೂ ನಿಜ ಹೇಳ್ತೀನಿ ಕೇಳಿ, ನಿಷ್ಠೆಯಿಂದ ಯಾರು ವ್ರತವನ್ನು ಮಾಡ್ಕೊಂಡು ಹೋಗ್ತಾರೋ ಇದ್ರ ಬಗ್ಗೆ ಯೋಚನೆ ಮಾಡಲ್ಲ. ಅದು ಎಷ್ಟೊತ್ತಾದರೂ ಪರವಾಗಿಲ್ಲ, ಸೊ ನಾನು ನಿಮಗೋಸ್ಕರ ಕಾಯ್ತೀನಿ ಅಯ್ಯಪ್ಪ, ಸೊ ನೀವು ನಮಗೋಸ್ಕರ ಕಾಯ್ತಾ ಇದ್ದೀರಾ ನಿಮ್ಮ ದರ್ಶನವನ್ನು ಕೊಡೋದಕ್ಕೆ, ಸೊ ಅದಕ್ಕೆ ನಾವು ನಿಮ್ಮ ದರ್ಶನ ಪಡೆಯೋದಕ್ಕೆ ನಾವು ಎಷ್ಟೊತ್ತು ಬೇಕಾದ್ರೂ ಕಾಯ್ತೀವಿ ಅನ್ನೋದು ನಿರ್ಧಾರ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಆಲ್ರೆಡಿ ನಿರ್ಧಾರ ಆಗಿರುತ್ತೆ ಅವ್ರಿಗೆ. ಅದಕ್ಕೆ ಹೇಳೋದು ಸ್ವಾಮಿ, ವ್ರತ ಮಾಡಿ ವ್ರತ ಮಾಡಿ ಅಂತೇಳಿ. ಸೊ ಯಾರೆಲ್ಲ ವ್ರತ ಮಾಡ್ಕೊಂಡು ಹೋಗ್ತಾರೋ ಸೊ ಇದ್ರ ಬಗ್ಗೆ ಅವರು ಯೋಚನೆ ಮಾಡಲ್ಲ ಸ್ವಾಮಿ. ಸ್ವಾಮಿ ಶರಣು. ಸೊ ಅದೇ ರೀತಿ ಇನ್ನೊಂದು ವಿಚಾರ, ಸೊ ಭಕ್ತರಿಗೆ ಶಬರಿಮಲೆಯಲ್ಲಿ ಸೌಲಭ್ಯಗಳನ್ನು ಎದುರು ನೋಡ್ತಾ ಇರ್ತೀವಿ ನಾವು, ತುಂಬ ಅನೇಕ ಸೌಲಭ್ಯಗಳನ್ನು ಎದುರು ನೋಡ್ತಾ ಇರ್ತೀವಿ. ಸೊ ಏನಂದರೆ ರೆಗ್ಯುಲರಾಗಿ ಏನು ಸೌಲಭ್ಯಗಳು ಬೇಕಾಗತ್ತೆ ಅದನ್ನೇ ತಾನೇ ನಾವು ಎದುರು ನೋಡೋದು. ಒಂದು ಊಟ, ಒಂದು ಹೊತ್ತು ಎರಡು ಹೊತ್ತು ಊಟ, ಮಲ್ಕೊಳ್ಳೋದಕ್ಕೆ ಒಂದು ಸಣ್ಣ ಜಾಗ, ಮಿಕ್ಕ ಉಳಿದಿದ್ದು ನಿಮಗೆಲ್ಲ ಗೊತ್ತು, ರೆಸ್ಟ್ ರೂಮ್. ಸೊ ಒಂದಕ್ಕೆ ಎರಡಕ್ಕೆ ಒಂದು ಬಾತ್ರೂಮ್, ಎರಡು ಬಾತ್ರೂಮ್, ಇದು ಈ ವ್ಯವಸ್ಥೆ. ಸೊ ಊಟ, ಮಲ್ಕೋಕ್ಕೆ ಜಾಗ ಎರಡು ಕಡಿಮೆ ಇದ್ದರೂ ಕೂಡ ಒಂದು ಬಾತ್ರೂಮ್ ಎರಡು ಬಾತ್ರೂಮ್ ಅಂತೂ ಬೇಕೇ ಬೇಕಾಗತ್ತೆ ಸ್ವಾಮಿ. ಇದು ಮೂಲಭೂತ ರಿಕ್ವೈರ್ಮೆಂಟ್. ಅಂದರೆ ಶಬರಿಮಲೆ ಯಾತ್ರೆ ಮಾಡುವಂತಹ ಭಕ್ತರ ಮನದಲ್ಲಿ ಏನಿರುತ್ತೆ ಅಂದರೆ, ತುಂಬ ಬೇಗನೆ ದರ್ಶನ ಮಾಡಿಬಿಡ್ಬೇಕು, ಬೇಗ ಸ್ವಾಮಿ ದರ್ಶನ ಆಗ್ಬಿಡ್ಬೇಕು ಅನ್ನೋದು ಮನಸ್ಸಲ್ಲಿರುತ್ತೆ. ಸೊ ಈ ರೀತಿ ಒಂದು ವಿಷಯ ಬೇಡ ಸ್ವಾಮಿ, ಈ ರೀತಿ ಮನಸ್ಸಲ್ಲಿ ಅನ್ಕೊಳ್ಳೋದೇ ಬೇಡ. ಸೊ ಭಗವಂತ ಯಾವ ಟೈಮಲ್ಲಿ ದರ್ಶನ ಕೊಡಬೇಕಂತ ಬರೆದಿಟ್ಟಿರ್ತಾನೋ ಆ ಟೈಮಲ್ಲೇ ದರ್ಶನ ಕೊಡ್ತಾನೆ. ಸೊ ಅದಕ್ಕಾಗಿ ನಾವು ಚಿಂತೆ ಮಾಡೋದು ಬೇಡ, ಅವನ ನಾಮ ಜಪ ಮಾಡೋದೇ ಒಳ್ಳೆಯದು ಅಂತ ನನ್ನ ಭಾವನೆ ಸ್ವಾಮಿ. ಸ್ವಾಮಿ ಶರಣಂ. ಸೊ ಅದೇ ರೀತಿ ಇನ್ನು ಮೂಲಭೂತ ಸೌಕರ್ಯಗಳಿಗೆ ಬಂದರೆ, ಸೊ ಆಹಾರ ವ್ಯವಸ್ಥೆ ಹೇಗಿರುತ್ತೆ ಶಬರಿಮಲೆಯಲ್ಲಿ ಅಂತ ನಿಮ್ಗೆ ಗೊತ್ತು. ಈಗ ಪರವಾಗಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಇದ್ರೂ ಕೂಡ ಒಂದು ವಿಷಯ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ವಾಮಿ, ಮನೆಯಿಂದನೇ ನಾವು ತಿಂಡಿನ ರೆಡಿ ಮಾಡ್ಕೊಂಡು ತಗೊಂಡ್ಕೊಂಡು ಹೋಗ್ಬೋದು. ಸೊ ಇದ್ರ ಬಗ್ಗೆ ತುಂಬ ವೀಡಿಯೋಗಳನ್ನ ನಾವು ಹಾಕಿದ್ದೀವಿ. ಸೊ ದಯವಿಟ್ಟು ಅದನ್ನು ಫಾಲೋ ಮಾಡಿದ್ರೆ ನಮ್ಗೆ ಒಳ್ಳೇದು ಸ್ವಾಮಿ. ಸ್ವಾಮಿ ಶರಣಂ. ಸೊ ನೀರಿನ ಬಗ್ಗೆ ಮಾತಾಡಿದ್ರೆ ತುಂಬ ಕಡೆ ನೀರಿನ ವ್ಯವಸ್ಥೆ ಇದೆ ಸ್ವಾಮಿ, ಮೆಡಿಸಿನ್ ವಾಟರ್ಗಳು ಕೊಡ್ತಾ ಇದ್ದಾರೆ. ಸೊ ತುಂಬ ಜನ ಸ್ವಾಮಿಗಳು ಕಮೆಂಟ್ ಮಾಡಿದರೆ ನಮ್ಗೆ ನೀರು ಸಿಕ್ಕಿಲ್ಲ ಅಂತೇಳಿ, ಹೆಂಗೆ ಸಿಕ್ಕಿಲ್ಲ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ ಸ್ವಾಮಿ. ಸೊ ಅದಾದಮೇಲೆ ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ, ಸೊ ತುಂಬ ಕಡೆ ವಿಶಾಲವಾಗಿ ಸ್ಥಳ ಇದೆ ಸ್ವಾಮಿ ಶಬರಿಮಲೆಯಲ್ಲಿ, ಎಲ್ಲಿ ಬೇಕಾದ್ರೆ ಅಲ್ಲಿ ಉಳ್ಕೋಬೋದು ಸ್ವಾಮಿ. ನಮ್ಗೆ AC ರೂಮೇ ಬೇಕು, ಕೊಠಡಿನೇ ಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಸ್ವಾಮಿ. ಸೊ ವಿರಿಗಳು ಇದೆ, ವಿರಿಗಳು ತೊಗೋಬೋದು, ಸೊ ಉಳ್ಕೊಳ್ಬೋದು. ಇದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡ್ಕೊಡ್ತೀವಿ ಅಂತ ಹೇಳ್ತಿದ್ದಾರೆ ಸ್ವಾಮಿ, ಕಾದು ನೋಡೋಣ. ಸೊ ಇನ್ನು ಮೈನ್ ಇಂಪಾರ್ಟೆಂಟ್ ನಮ್ಗೆ ಬೇಕಾಗಿರೋದು ಏನಂದರೆ ಒಂದು ಬಾತ್ರೂಮ್, ಎರಡು ಬಾತ್ರೂಮ್, ಇದು ತುಂಬ ಹೆಚ್ಚಿಗೆ ಬೇಕಾಗತ್ತೆ ಸ್ವಾಮಿ. ಸೊ ಇದಕ್ಕಾಗಿ ಇನ್ನೂ ಅವರು ಹೆಚ್ಚಿನ ರೀತಿಯಲ್ಲಿ ಒಂದು ವ್ಯವಸ್ಥೆ ಮಾಡಿಕೊಡಬೇಕು ಅನ್ನೋದೇ ನಮ್ಮ ಪ್ರಾರ್ಥನೆ.
ದೇಶದ ಪ್ರಪಂಚದ ಮೂಲೆ ಮೂಲೆಗಳಿಂದ ಬರುವಂತಹ ಭಕ್ತರಿಗೆ ಒಂದು ಹೆಚ್ಚಿನ ಸೌಲಭ್ಯಗಳನ್ನ ಮಾಡಿಕೊಡ್ಬೇಕಂತೇಳಿನೇ ಅವರು ಕೂಡ ಕಾಯ್ತಾ ಇದ್ದಾರೆ ಸ್ವಾಮಿ. ಸ್ವಾಮಿ ಶರಣಂ.
ಬಿಡಬೇಡ ನೀ ಬಿಡಬೇಡ ಸ್ವಾಮಿ ಪಾದಗಳ ಬಿಡಬೇಡ.
ಶಬರಿಮಲೆ ಅಯ್ಯಪ್ಪ ಸ್ವಾಮಿಯ ಹೂಬನ ಈ ಪರಿಸರ ಸ್ನೇಹಿ ಅಭಿವೃದ್ಧಿಗಾಗಿ ಕಾಯ್ತಾ ಇದೆ ಅಂದರೆ, ಭಕ್ತರಿಗೆ ಇನ್ನೂ ಹೆಚ್ಚಿನ ಸೌಲಭ್ಯವನ್ನು ಒದಗಿಸಲು ಕಾಯ್ತಾ ಇದೆ ಅಂದರೆ ತಪ್ಪಾಗೋದಿಲ್ಲ ಅಯ್ಯಪ್ಪ. ಸೊ ಅದಕ್ಕೆ ಶಬರಿಮಲೆ ಯಾತ್ರೆ ಮಾಡುವ ಎಲ್ಲ ಭಕ್ತರು ಭಗವಂತನ ತತ್ವಗಳಲ್ಲಿ ಪ್ರಮುಖ ತತ್ವವಾದ ವ್ರತಾಚರಣೆ ಮಾಡೋದು. ಭಗವಂತನ ತತ್ವಗಳನ್ನು ಅನುಸರಿಸ ಹೋದರೆ ನಮ್ಮ ಕರ್ಮಕ್ಕೆ ನಾವೇ ಹೊಣೆ. ಸೊ ಒಂದು ಶುಭ ಒಂದು ಸುದ್ದಿ ಸ್ವಾಮಿ. ಸ್ವಾಮಿ ಶರಣಂ. ಕೇರಳದಲ್ಲಿ ಸರ್ಕಾರ ಬಜೆಟ್ ಬಿಡುಗಡೆ ಮಾಡಿದ್ದಾರೆ ಅಯ್ಯಪ್ಪ. ಶಬರಿಮಲೆಗೆ ಅಂತಾನೆ ಒಂದು ಫಂಡ್ ಬಿಡುಗಡೆ ಆಗಿದೆ ಸ್ವಾಮಿ. ಅದರ ಬಗ್ಗೆ ಮಾಹಿತಿ ತಿಳ್ಕೊಂಬರೋಣ. ಸ್ವಾಮಿ ಶರಣಂ. ಸ್ವಾಮಿಗಳೇ, ಈ ಕೇರಳದ ಹಣಕಾಸು ಸಚಿವರಾದಂತಹ ಶ್ರೀ KN Balagopal ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಶಬರಿಮಲೆಗೆ ಪ್ರಪಂಚದ ಮೂಲೆ ಮೂಲೆಗಳಿಂದಲೂ ಭಕ್ತರು ಬರ್ತಾ ಇರುವ ಕಾರಣ ಇದು ದೇಶದ ಅತ್ಯುತ್ತಮ ಯಾತ್ರಾ ಕೇಂದ್ರವಾಗಿದೆ. ಇಲ್ಲಿ ಬರುವಂತಹ ಎಲ್ಲ ಭಕ್ತರಿಗೂ ನಾವು ಎಲ್ಲ ರೀತಿಯ ಸೌಲಭ್ಯಗಳನ್ನು ಒದಗಿಸಿಕೊಡುವುದೇ ನಮ್ಮ ಉದ್ದೇಶವಾಗಿದೆ. ಸೊ ಇದಕ್ಕಾಗಿ ಶಬರಿಮಲೆಗೆ ಅಂತಲೇ ಒಂದು ಮಾಸ್ಟರ್ ಪ್ಲಾನ್ ನಾವು ಸಿದ್ಧ ಮಾಡಿದ್ದೇವೆ, ಇದನ್ನು ಸರ್ಕಾರ ಕೂಡ ಕೊಟ್ಟಿದ್ದೇವೆ ಅಂತ ಹೇಳ್ತಿದ್ದಾರೆ ಸ್ವಾಮಿ. ಸೊ ಅದಕ್ಕಾಗಿ ಈ ಶಬರಿಮಲೆ ಅಭಿವೃದ್ಧಿಗಾಗಿ ಸರ್ಕಾರದಿಂದ 1.033.62 ಕೋಟಿಯನ್ನು ಬಿಡುಗಡೆ ಮಾಡಿದ್ದಾರೆ ಅಂತ ಕೂಡ, ಮಂಜೂರು ಮಾಡಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ ಸ್ವಾಮಿ. ಸೊ ಏನೆಲ್ಲ ಅಭಿವೃದ್ಧಿ ಇದರಲ್ಲಿದೆ ಅನ್ನೋ ನೋಡೋದಾದರೆ, ಸನ್ನಿಧಾನ ಅಭಿವೃದ್ಧಿ ಇದೆ ಸ್ವಾಮಿ, ಪಂಪ ಅಭಿವೃದ್ಧಿ ಇದೆ, ಅದ್ರ ಜೊತೆಗೆ ಪಂಪದಿಂದ ಸನ್ನಿಧಾನದವರೆಗೆ ಮಾರ್ಗ ಅದು ಕೂಡ ಅಭಿವೃದ್ಧಿಗೆ ಇದೆ ಸ್ವಾಮಿ. ಸೊ ಅದೇ ರೀತಿ ನೀಲಕ್ಕಲ್ ಕೂಡ ಅಭಿವೃದ್ಧಿಗಾಗಿ ಇದನ್ನ ಅವರು ಮಾಸ್ಟರ್ ಪ್ಲಾನಲ್ಲಿ ತೋರಿಸಿದ್ದಾರೆ ಸ್ವಾಮಿ. ಸೊ ಅದಾದ ನಂತರ ಇನ್ನೊಂದು ಮುಖ್ಯವಾದ ವಿಚಾರ ಏನಂದರೆ, ಅಂಗಮಾಲಿಂದ ಎರಿಮೇಲಿ ಶಬರಿ ರೈಲು ಮಾರ್ಗ ಕೂಡ ಇದರಲ್ಲಿ ವಿವರಣೆ ಕೊಟ್ಟಿದ್ದಾರೆ ಸ್ವಾಮಿ. ಸ್ವಾಮಿ ಶರಣಂ. ಸೊ ಆಗಲಿ ಸ್ವಾಮಿ, ಎಲ್ಲ ಒಳ್ಳೇದಾಗಲಿ. ಶಬರಿಮಲೆಗೆ ಬರುವಂತಹ ಎಲ್ಲ ಭಕ್ತರಿಗೂ ಎಲ್ಲ ರೀತಿಯ ಒಂದು ಸೌಲಭ್ಯ ಕೊಳ್ಳಿ. ಆ ಮುಖ್ಯವಾದ ಅಂದರೆ ಏನಂದರೆ, ಮುಖ್ಯವಾದದ್ದು ಏನಂದರೆ ಸ್ವಾಮಿ ಶರಣಂ, ಆಹಾರ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಹೆಂಗೋ ಇದೆ, ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ಸ್ವಲ್ಪ ವ್ಯವಸ್ಥೆ ಹೆಚ್ಚಿಗೆ ಬಂದು ಒಂದು ಬಾತ್ರೂಮ್ ಎರಡು ಬಾತ್ರೂಮ್ ವ್ಯವಸ್ಥೆ ಮಾಡಿಕೊಟ್ಬಿಟ್ರೆ ಸಾಕು ಸ್ವಾಮಿ. ಇನ್ನೇನು ಭಕ್ತರು ಕೇಳಲ್ಲ ಸ್ವಾಮಿ, ಅಷ್ಟೇ ಸ್ವಾಮಿ, ಇಷ್ಟನ್ನು ಮಾತ್ರ ಮಾಡಿಕೊಟ್ರೆ ಸಾಕು. ಸೊ ಇನ್ನೇನು ಆ ದಟ್ಟವಾದ ಕಾಡಲ್ಲಿ ಇಷ್ಟು ಸಿಗೋದೇ ದೊಡ್ಡ ವಿಷಯ ಸ್ವಾಮಿ. ಸ್ವಾಮಿ ಶರಣಂ. ಸೊ ಅದಕ್ಕಾಗಿ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಅಯ್ಯಪ್ಪ ನಿಷ್ಠೆಯಿಂದ ವ್ರತ ಮಾಡಿ, ಒಂದು ಮಂಡಲ ಕಾಲ ವ್ರತ ಮಾಡಿ ಶಬರಿಮಲೆ ಯಾತ್ರೆ ಮಾಡಿ ಸ್ವಾಮಿ. ಸೊ ಎಲ್ಲವೂ ತನ್ನಾಗ ತಾನೇ ಉಳ್ಕೊಂಬರುತ್ತೆ, ತನ್ನನ್ನು ತಾನೇ ಉಳ್ಕೊಂಬರುತ್ತೆ ಸ್ವಾಮಿ, ಇದು ಸತ್ಯ. ಸೊ ವ್ರತ ಮಾಡಿ ಶಬರಿಮಲೆ ಯಾತ್ರೆ ಮಾಡಿ ಸ್ವಾಮಿ. ಸ್ವಾಮಿ ಶರಣಂ. ಭಗವಂತನ ತತ್ವದಲ್ಲಿ ಪ್ರಮುಖವಾದ ತತ್ವ ಇದು. ಇದನ್ನು ನಾವು ಅನುಸರಿಸದೆ ಹೋದರೆ ನಮ್ಮ ಪಾಪ ಕರ್ಮಗಳಿಗೆ ನಾವೇ ಹೊಣೆ ಹಾಕ್ತೀವಿ ಸ್ವಾಮಿ. ಇದು ಸತ್ಯ, ಸುಳ್ಳಲ್ಲ ಅಯ್ಯಪ್ಪ. ಇದನ್ನು ಹೇಳ್ತಾ ಇದ್ದೀನಿ, ಪದೇ ಪದೇ ನಾವು ಹೇಳ್ತಾ ಇದ್ದೀವಿ. ಸೊ ಭಕ್ತರು ಪಾಲನೆ ಮಾಡಿ ಅನುಸರಿಸಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಸೊ ನಿಮ್ಗೇನಾದರೂ ಸಂದೇಹಗಳಿದ್ದರೆ, ಏನಾದರೂ ಯಾತ್ರೆ ಬಗ್ಗೆ ನಿಮ್ಗೇನಾದ್ರು ಸಂದೇಹಗಳಿದ್ದರೆ, ಬೇರೆ ರೀತಿ ವ್ರತದ ಬಗ್ಗೆ ಸಂದೇಹ ಇದ್ದರೆ ದಯವಿಟ್ಟು ನಮ್ಮ ಫೇಸ್ಬುಕ್ ಪೇಜ್ಗೆ ಭೇಟಿ ಕೊಡಿ ಸ್ವಾಮಿ. ಈ ವ್ರತದ ಬಗ್ಗೆ ತುಂಬ ವಿಷಯಗಳನ್ನ ನಾವು ಯೂಟ್ಯೂಬಲ್ಲೂ ಕೂಡ ಫೇಸ್ಬುಕ್ಕಲ್ಲೂ ಕೂಡ ತಿಳಿಸಿದ್ದೇವೆ. ಸೊ ಇನ್ನೂ ನಿಮಗೆ ಸಂದೇಹಗಳಿದ್ದರೆ ದಯವಿಟ್ಟು ನಮ್ಮ ಫೇಸ್ಬುಕ್ ಮೆಸೆಂಜರಲ್ಲಿ ಮೆಸೇಜ್ ಮಾಡ್ಬೋದು. ನಮ್ಮ ಯೂಟ್ಯೂಬಲ್ಲಿ ಕೂಡ ನೀವು ಕಮೆಂಟ್ಸಲ್ಲಿ ಕಮೆಂಟ್ಸ್ ಹಾಕ್ಬೋದು ಸ್ವಾಮಿ. ಸೊ ಅದೇ ರೀತಿ ನಾವು ಈ ಶಬರಿಮಲೆ ಬಗ್ಗೆ ತುಂಬ ವಿಚಾರಗಳನ್ನು ಯೂಟ್ಯೂಬಲ್ಲಿ ಕೂಡ ತಿಳಿಸಿದ್ದೀವಿ. ಸೊ ನೋಡಿ ಸ್ವಾಮಿ, ಎಲ್ಲ ವಿಡಿಯೋ ನೋಡಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬರ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ವಾಮಿ. ಸ್ವಾಮಿ ಶರಣಂ. ಇನ್ನೂ ಹೆಚ್ಚಿನ ವಿಷಯಗಳನ್ನು ತಗೊಂಡು ಬರ್ತೀವಿ ಸ್ವಾಮಿ, ದಯವಿಟ್ಟು ಕಾಯ್ತಾ ಇರಿ, ಬೆಂಬಲ ಕೊಡಿ. ಸ್ವಾಮಿಯೇ ಶರಣಮಯ್ಯಪ್ಪ.
ವ್ರತವನ್ನು ಕೈಗೊಂಡು ಅಯ್ಯಪ್ಪ ಸ್ವಾಮಿಯ ನಂಬಿಕೊಂಡು ಶಬರಿ ಯಾತ್ರೆಗೆ.